ಹ್ಞೂ ಹಣ್ಣು ಮಸ್ತ್ ಅದಾವು, ಬಟಾಟೆನೂ ಚಲೋ ಅದಾವು. ಉಳ್ಳಾಗಡ್ಡಿ ಟೊಮಟೊನ ನೋಡಿ ಎಂಚೆಂಚಿ ಅರ್ಧ ಅರ್ಧ ಹಂಗೆ ಇಟ್ಬಿಟ್ಟೀನಿ, ನರ್ದಾರ್ತಾವು ಏನಾರ ಅರ್ವಿ ಮುಚ್ಚಬೇಕಿನ. ಅಲ್ಲ, ನನ್ನ ಮಗಳಿದ್ದಾಗ ಒಂದು ಹಣ್ಣು ತಗೋದಿಲ್ಲ, ಒಂದು ಕಾಯಿಪಲ್ಲೆ ತಗೋದಿಲ್ಲ, ಇಕ್ಕಿ ರೊಕ್ಕಿಲ್ಲ ರೊಕ್ಕಿಲ್ಲ ಅಂತೇಳಿ. ಈಗ ನೋಡ ಬುಟ್ಟಿ ತುಂಬ ಕಂಡಪಟ್ಟಿ ರೊಟ್ಟಿ ಮಾಡ್ಯಾಳ. ಇವ ನೋಡಿ ಇವನು ಎಂತೆಂಥ ಹಣ್ಣು ತೊಗೊಂಡು ಇಟ್ಕೊಂಡಾಳ, ಎಲ್ಲ ಕಾಯಿಪಲ್ಲೆನೂ ತೊಗೊಂಡಾಳ. ಚಾ ನೋಡದನ ಹಾಲ್ನ್ಯಾಗ ಕುದಿಸಿ ಇಟ್ಟಾಳ ಹಂಗೆ ಗಂಡು ಬರ್ದಕ್ಕೆ. ಹ್ಞೂ ಕಟ್ಟಿಗೆ ಜಗ್ ಮಾಡ್ಯಾರ. ಅಯ್ಯಯ್ಯ, ಮಗಳಿದ್ದಾಗ ಒಂಥರ ಮಗಳಿದ್ದಾಗ ಒಂಥರ ಹೆಂಗೆ ಮಾಡ್ತಾಳೆ ನೋಡಿಕಿ, ದೊಡ್ಡ ನಾಟಕ ಮಾಡ್ತಾಳೆ ಬಿಡಿಕಿ. ರೇಣವ ರೇಣವ, ಏನು ರೀತಿ ಅಲ್ವಾ? ಇಷ್ಟು ದಿನ ಹಣ್ಣು ಒಂದು ಕಾಣ್ತಿರ್ಕಿಲ್ಲ, ಏನಿಲ್ಲ. ಈಗ ನೋಡ್ರಿ ಬುಟ್ಟಿ ತುಂಬ ಹಣ್ಣು ಕಾಯಿಪಲ್ಯ ಎಲ್ಲ ತುಂಬಿದಾವಲ್ಲ, ಎಲ್ಲಿ ತೊಗೊಂಬಂದಿ? ಎಲ್ಲಿ ಹಾಕ್ತಾರಲ್ರಿ ನಿಮಗ ತಿಂಗಳ ಪಗಾರ ಬಂತಂತ, ಅದಕ್ಕೆ ಹಣ್ಣುಗಳೊಂದಿಷ್ಟು ತೊಗೊಂಬರಿ, ಮತ್ತು ಹುಡುಗರಿಗೆ ಹಾಸ್ಟೆಲ್ಗೆ ಹೋದ್ರಾತು ಕೊಟ್ಟು ಬಂದ್ರಾತಂತ ಅಂದೇನಿ. ಮಳೆಗಾಲ ಐತ್ಲ, ಹುಡುಗರಿಗೆ ಹಣ್ಣು ಹಂಪ್ಲಿ ಬೇಕಾಕತ್ತಿ ಏನಾರು ತಿನ್ನಾಕ, ಅದಕ್ಕೆ ಒಂದಿವ್ಸ ಹಣ್ಣು ತೊಗೊಂಬರಿ ಅಂತ ನೀ ತಂದಾರ. ಹಂಗೆ ಕಾಯಿಪಲ್ಯ ನೋಡಿ ತೊಗೊಂಬಂದ್ರೆ ನಾಳೆ ಅಟ್ ಪಲಾವ್ ಅದು ಮಾಡ್ಕೊಂಡು ಹುಡುಗರಿಗೆ ಡಬ್ಬಿ ಕಟ್ಕೊಂಡು ಹೋಗಿ ನೋಡಿ ಬಂದ್ರಾತಂತ ಹೇಳ್ರಿ. ನಾಳೆ ರವಿವಾರ ಐತ್ಲ, ಹೋಗಿ ಹುಡುಗರು ನಟ್ ನೋಡಿ ಬರ್ತೀವಿ. ಅದಕ್ಕೆ ಪಟ ಪಟ ರೊಟ್ಟಿ ಮಾಡ್ದಿಟ್ಟು ನಾನು ಎಲ್ಲ ಚೋಡ ಹಚ್ಕೋತೀನಿ, ಚಕ್ಲೆ ಮಾಡ್ಕೋತೀನಿ, ಆಟ ಕರ್ಚಿಕಾಯಿ ಮಾಡ್ಕೋತೀನಿ ರೀ, ಚುಮ್ಮರಿ ಒಗ್ಗರಣೆ ಅಷ್ಟು ಹಚ್ತೀನಿ, ಹಚ್ಚಿ ಒಟ್ಟು ಹಣ್ಣುಗಳು ಮತ್ತು ಶಂಕರಪಾಳಿ ಅಷ್ಟು ಮಾಡ್ತೀನಿ ರೀ. ಅಷ್ಟು ಆತು. ಒಂದು ಡಬ್ಬಿ ಮಾಡಿ ಇಟ್ಕೊಂಡೆ ಅಂದ್ರೆ ಎರಡು ಹುಡುಗರಿಗೆ ಹಾಕವ. ಆಮೇಲೆ ಇದನ್ನು ಏನದು ನಾಳೆ ದಗಿನ ಪಲಾವ್ ಅಷ್ಟು ಮಾಡಿಕೊಂಡು ಒಂದಿಟ್ಟು ರಾಯ್ತಾ ಮಾಡ್ಕೊಂಡು ಒಂದೆರಡು ಬಿಸಿ ಚಪಾತಿ ಒಂದಿಟ್ಟು ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಾಕ ಹೋಗ್ತೇನೆ. ಅಲ್ಲೇ ಎಲ್ಲರೂ ಕೂಡಿ ಕುಂತ ಹೊರಗೆ ಎಲ್ಲಾರು ಹೋಗಿ ಉಂಡ ಮಾಡಿ ಅಡ್ಡಾಡಿ ಅವಕ್ಕೆಲ್ಲ ಕೊಟ್ಟು ನಾಳೆ ಸಂಜೆಗೆ ಬರ್ತಾರೆ. ಯವ್ವ ಚಲೋ ಬಿಡವ, ನಮ್ಮ ಜ್ಯೋತಿ ಇದ್ದಾಗ ಒಂದು ಹಣ್ಣು ಕಾಣಲಿಲ್ಲ, ಒಂದು ಕಾಯಿಪಲ್ಯ ಕಾಣಲಿಲ್ಲ. ಈಗ ನೋಡಿ ಯವ್ವ ಬುಟ್ಟಿ ತುಂಬ ರೊಟ್ಟಿ ರೊಟ್ಟಿ ಅನ್ನೋದೇ ಇರಾಕಿಲ್ಲ. ಇಲ್ಲೇ ಒಂದೇ ದಿನ ಚಾಪೆ ಹಸಿ ಚಪಾತಿ ಮಾಡಿದಕ್ಕೆ ಎಷ್ಟು ಬೈದಿ. ಅಯ್ಯಯ್ಯ ನೋಡಿದ್ರಲ್ಲ ಅತ್ತಿ, ಅವ್ರಿದ್ದಾಗ ಅಡ್ಗೆ ಮನೆ ಹೆಂಗಿತ್ತು, ಜಿಟ್ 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 ಅಂತಿತ್ತು, ಹಿಂಗಾಡ್ತಿದ್ ನೋಡ್ರಿ ಅತ್ತಿ. ಅವಸರ್ಕ ಎಲ್ಲ ಚಲ್ಲಿ ಚಪಾಡಿ ಮಾಡಿ ಹೋಗ್ತಿದ್ಲ. ಈಗ ನೋಡ್ರಿ ನಾ ಎಷ್ಟು ನೀಟಾಗಿ ಎಲ್ಲ ತೊಳೆದು ಒರೆಸಿ ಮಾಡಿ, ಆ ಒಲಿಗೆ ಎಷ್ಟು ಬೇಕಷ್ಟು ಉರಿ ಹಚ್ಚಿ ಮಾಡಿ ಚಾ ಮಾಡಿ ಕಿಚ್ಚದ ಮೇಲೆ ಇಟ್ಬಿಟ್ಟೆನ್ರಿ ಉರಿ ಹೊಂದಿಸಿ. ಏನಿಲ್ಲ ದೊಗ ದೊಗ ಉರಿ ಹಚ್ಚೋದು, ಎಲ್ಲ ಮನೆ ತುಂಬ ಒಟ್ಕೊಂಡು ಚಾಪೆ ಹಸ್ಕೊಂಡು ಚಪಾತಿ ಮಾಡ್ತಾರೆ ಇವ್ರು, ತಣ್ಣಗಾಕತ್ತತಿ. ಈಗ ಅಲ್ರಿ ನಾ ಎಷ್ಟು ನೀಟಾಗಿ ಎಲ್ಲ ಒರೆಸಿ ಮಾಡಿ ಸ್ವಚ್ಛಿಟ್ಟೇನಿ. ಹಿಂಗೆ ಮಾಡಿರ ಅಡುಗೆ ಮನೆ ಜಳ ಜಳ ಯಾರ ಗಸಕ್ನ ಒಳಗೆ ಬಂದ್ರೂ ಒಂದು ತಿಂದ್ರಾಕ ಕುಂದ್ರಾಕ ಮನಸ್ಸಾಕೈತಿ. ಹೌದು ಬಿಡುವ, ಹೌದು. ನೋಡೀಗ ಅಕ್ಕನ ಮನೆಗೆ ನನ್ನ ಮಗಳು ಹೋಗ್ಯಾಳ ಹೋಗ್ಯಾಳು, ನೀ ನೋಡ್ರಿ ಎಲ್ಲ ತಾರತಮ್ಯ ಮಾಡ್ಕೊಳಕತ್ತಿ. ಅದ ಜ್ಯೋತಿ ನನ್ನ ಮಗಳು ಅಷ್ಟು ಇದ್ದಾಗ ಮಾಡಿದ್ದೆ ಅಂದ್ರೆ ಓಡ್ ತಿಂತಿದ್ದು ಪಾಪ. ಹ್ಞೂ ಅಯ್ಯೋ ಶಿವನ ಕುಂಡ್ರಿ, ಅವರೆಲ್ಲರೂ ನಾವೆಲ್ಲರೂ ಸೇರಿ ಒಂದು ಇಪ್ಪತ್ತು ಮಂದಿ ಆಗಿವಿ. ಇದ್ದದ್ದೆಲ್ಲ ಮನೆಗಿನ ರೊಕ್ಕ ಪಕ್ಕ ಖಾಲಿ ಮಾಡ್ಕೊಂಡೋಗಿತ್ತು. ನನ್ನ ಮಕ್ಕಳು ಮಂದಿ ನಮ್ಮ ಮನ್ಯಾಗಿನ ದಿನ ಮಾಡ್ತಾವೆ ಕೂಳು ತಿಂತಾವ ನಾವು. ಅಲ್ಲಿರ್ತಾವ ಹಾಸ್ಟೆಲ್ದಾಗ, ಅವಕ್ಕೂ ಬಾಯಿ ರುಚಿ ಬೇಕಲ್ಲ, ಅದಕ್ಕೆ ಒಂದಿನ ಮಾಡ್ಕೊಂಡು ಹೊಂಟ್ರೆ ಸಂಕಟ ನಿಮ್ಗೆ, ನನ್ನ ಮಕ್ಳಿಗೆ ಮಾಡ್ರೆ ಸಂಕಟ ನಿಮ್ಗೆ. ಅಯ್ಯೋ ಸಂಕಟ ಪಡಕ್ಕೆಲ್ಲವ ನಾನು, ನನ್ನ ಮೊಮ್ಮಕ್ಕಳ ಅವು. ಆದ್ರೆ ಒಂದಿನನೂ ಇವರಿದ್ದ ಮಾಡಲಿಲ್ಲಲ್ವಾ ಅಂತ ಅನ್ನಕತ್ತೇನೆ ಅಷ್ಟೆ. ನಾ ಯಾಕೆ ಸಂಕಟ ಸಂಕಟ ಪಡಲಿ? ಯವ್ವ ಚಾ ಮಾಡಿ ಏನೋ ನೋಡ್ರ ಬಾಯ ನೀರು ಬರತ್ತ, ಹಾಲ್ಯಾ ಮಾಡಿ ಒಂದ ಗುಟಕ್ಕೆ ಹಾಕ. ಅಯ್ಯತಿ ಓ ಅಲ್ಲ, ಹತ್ತು ರೂಪಾಯಿ ಪ್ಯಾಕೆಟು ಕೊಟ್ಟು ಹಾಲು ತರ್ಸೀನಿ, ಹತ್ತು ರೂಪಾಯಿ. ಹ್ಞೂ, ಅದ್ರಾಗ ಅದು ಅವ್ರಿಗೊಂದು ಕಪ್ಪು ನನಗೊಂದು ಕಪ್ ಮಾಡ್ಕೊಂಡಿನ. ನೀವು ಮೊದಲು ಹೇಳಿದ್ರೆ ನಿಮ್ಗೊಂದು ಕಪ್ ಇಡ್ತೀನಿ. ಈಗ ಮತ್ತೆ ಅಯ್ಯೋ ನಿಮಗೆ ಹಾಕೊಟ್ಟೆ ಅಂದ್ರೆ ಮತ್ತೆ ಅವ್ರಿಗೆ ಕೊಟ್ರೆ ನನಗೆ ಇಲ್ದಂಗೆ ಆಕತಿ. ತಂಡಿ ಬೇರೆ ಸಾಕಷ್ಟು ಐತ್ರಿ. ನೀವು ಮೊದಲೇ ಹೇಳ್ಬೇಕಲ್ಲ ರೀ, ಮತ್ತು ನನಗೊಂದು ಕಪ್ ಚಾ ಇಡುವ ಅಂತ ಹೇಳಿ ಕೆಸ. ಅಯ್ಯ ನೀ ಚಾ ಇಡೋದು ನನಗೇನು ಗೊತ್ತಿವ, ಸಂಜೆ ಆರಕ್ಕೆ ಚಾ ಇಡ್ತಿದ್ದಿ, ಅದಕ್ಕೆ ಎಲ್ಲಿ ಬಿಡಿ ಈಗ ಎಲ್ಲಿ ಇಡ್ತಾಳೆ ಈಗ ಮೊದ್ಲು ಜಿಪುನ್ ಹಂಕ ಎಲ್ಲಿ ಇಡ್ತಾಳು. ನೀ ಇಡೋದು ಹೇಳಿದ್ರೆ ಅತ್ತಿ ಚಾ ಇಡಾಕತ್ತೀನಿ ನಿಮಗೆ ಬೇಕನ್ನಂತ ಒಂದು ಮಾತು ನೀ ಕೇಳಿದ್ದೆ ಅಂದ್ರೆ ನಾ ಏನು ನನ್ನ ಸೊಸಿ ಅಂತೀನಿ. ನೀ ಒಂದು ಮಾತು ಕೇಳಿಲ್ಲ, ನಿನಗೆ ನಿನ್ನ ಗಂಡಗ ಇಟ್ಕೊಂಡಿದ್ದಿ, ಮತ್ತು ನಾ ಮನ್ಯಾಗ ನಾ ಇರಾಕಿನ ಹೋಗ್ಬೇಕು ಅಲ್ಲನ.
ಏನು ಏನಾತದು?
ಏನಿಲ್ರಿ, ನಿಮಗೊಂದು ಕಪ್ಪ ನಂಗೊಂದು ಕಪ್ಪ ಅಂತ ಎರಡು ಕಪ್ ಚಾ ಇಟ್ಕೊಂಡಿನಿ. ಅತ್ತಿ ಬಂದು ನಂಗೊಂದು ಕಪ್ ಚಾ ಕೊಡಂತಂದ್ಲ. ಅದಕ್ಕೆ ನಾ ಏನನಿ ಇಲ್ಲ ಅತ್ತಿ, ಮತ್ತು ನೀವು ಮೊದಲೇ ಹೇಳ್ಬೇಕಲ್ಲ ಎರಡು ಕಪ್ ಚಾ ಇಟ್ಟನ ಹೇಳಿದ್ರೆ ಇನ್ನೊಂದು ಕಪ್ ಇಡ್ತಿದ್ನಿ. ಈಗ ನೋಡ್ರಿ ನಿಮ್ಗೆ ಕೊಟ್ರೆ ನನಗಿಲ್ಲ, ನನಗೆ ಕೊಟ್ರೆ ನಿಮಗಿಲ್ಲ, ಹಂಗಾಕತಿ ಏನು ಮಾಡೋದು ಅಂತ ವಿಚಾರ ಮಾಡಕತ್ತೀರಿ. ನಾ ಏನು ಅಂದಿಲ್ರಿಪ್ಪ.
ಹೌದನ? ಏನು ಇರಾಕಿಗೆ ಅವು ಒಬ್ಬಾಕಿನ ಏನು ಬ್ಯಾರೆದಕ್ಕಿದಾನ ನಮ್ಮ ಅವ್ವಕ್ಕಿ. ಮೂರು ಮಂದಿಗೂ ಅಟಟ ಎಟ್ರಾಗ ಅಟ ಅಟ್ರಾಗ ಎಟ್ಟಾಕತ್ಲ ಮೂರು ಮಂದಿಗೆ ಹಾಕೊಡು. ಒಂದೊಂದು ಬಿಸಿ ರೊಟ್ಟಿ ಮಾಡಿದೇನೋ ಒಂದಿಟ್ಟು ಖಾರ ಎಣ್ಣೆ ಒರೆಸ್ಕೊಡು. ಒಂದೊಂದು ರೊಟ್ಟಿ ತಿಂದು ಚಾ ಕುಡಿದು ಬಿಟ್ರು ಅಂದ್ರೆ ಏಳು ಏಳು ಗಂಟೆ ಹತ್ರ ಗಟ್ಟಕ್ಕಿವಿ.
ಅಯ್ಯ ರೊಟ್ಟಿ ಸಂಜೆಗೆ ಮಾಡ್ಯಾನ, ನೀವೇನು ಈಗ ಕುಂತ್ಕೊಂಡು ತಿನ್ನಾಕತ್ರಲ್ಲ. ಕಲ್ಸಿರ ಹೋಗ್ರತ್ತ ಪಲ್ಯ ಇದನ್ನ ಹಚ್ಕೊಂಡು ಸಂಜೆಗೆ ತಿನ್ನಂತ್ರ ಜುಲ್ಕದ ಇದನ್ನ ಮಾಡೇನಿ, ವಡಿ ಮಾಡೇನಿ, ಹಚ್ಕೊಂಡು ರೊಟ್ಟಿ ಎಲ್ಲ ತಿಂದು ಬಿಡ್ದು. ಈಗ ತಿಂದು ಅವಾಗ ಅಂದ್ರೆ ಎಲ್ಲಿಂದ ಬರಬೇಕು? ಏನೋ ನಾನು ಎಮ್ಮೆ ಮಾಡ್ಯಾನ ರೊಟ್ಟಿ ಬಿಡಕ? ಯವ್ವ ನನಗೇನ ರೊಟ್ಟಿ ಬೇಡ, ಒಂದು ಗುಟಕ್ಕೆ ಚಹಾ ಕೊಡು. ಚಹಾ ಕುಡಿದ್ರೆ ಟ ದೇಹಕ್ಕೆ ತಂಪಾಕತಿ, ಭಾಳ ಇದಕ್ಕೆ ದೇಹ ಬೆಚ್ಚಗಾಕತಿ, ತಂಪನ್ನಾಕತ್ತೇನಿ. ಭಾಳ ಥಂಡಿ ಬಿಟ್ಟತೆ ಯವ್ವ ಅದಕ್ಕೆ. ಆತು ಹೋಗ್ರಿ, ನೀವು ಹೊರಗೆ ಕುಂಡ್ರೋಗ್ರಿ, ನಾ ಚಹಾ ಹಾಕೊಂಬರ್ತೇನೆ. ಹ್ಞೂ
ಅಲ್ಲ, ಒಂದು ರೊಟ್ಟಿ ಎತ್ಕೊಟ್ರೆ ಏನಾಕಿತ್ತು? ಪಾಪ ಅವ್ವನು ವಯಸ್ಸಾದಕ್ಕೆ ತಿಂತಿದ್ಲ.
ಗಪ್ಕೊಂಡ್ರಿ ನೀವು ಕಲ್ಸಿರಿ, ನೀವು ಬೇಕಾರ ಹಚ್ಕೊಡ್ತಾನೆ, ಇಲ್ಲ ಅಡುಗೆ ಮನೆ ತಿನ್ರಿ. ನೀವು ದುಡಿಗಾಡ್ಸ ಮೈ ತುಂಬ ದುಡ್ಕೋ ದುಡಿದಾಕೈತಿ, ಹೊರ ತುಂಬ ತಿನ್ನೋದು ಗೊತ್ತಾಗಲ್ಲ. ಇಲ್ಲೇ ಒಂದು ಎರಡು ರೊಟ್ಟಿ ಹಚ್ಕೊಡ್ತಾನೆ, ಖಾರ ಎಣ್ಣೆ ಹಾಕಿ, ಹಸಿ ಖಾರ ಕುಚ್ಚಿದ್ದೇನೆ, ಆ ಖಾರ ಎಣ್ಣೆ ಹಾಕಿ ಒಂದು ಎರಡು ರೊಟ್ಟಿ ಹಚ್ಕೊಡ್ತೀನಿ, ತಿನ್ರಿ, ಮಸ್ತ್ ಆತತಿ. ತಿಂದು ಗಟ್ಟಿಮುಟ್ಟಾಗಿ ಹೊರಗೆ ಅಡ್ಡಾಡಕ್ಕೆ ಹೋಗ್ರಿ. ಸಂಜೆ ಆನ ಬರ್ರಿ, ಇನ್ನೆರಡು ರೊಟ್ಟಿ ಕೊಡ್ತೇನೆ, ಪಲ್ಯ ಹಚ್ಕೊಂಡು ತಿನ್ನಂತ್ರೆ.
ಅಲ್ಲ, ನಮ್ಮ ಅವ್ಗೆ ಆಡ
ನಿಮಗೇನು ಬೇಕೋ ಬೇಡೋ ಹೇಳ್ಬಿಡ್ರಿ ಈಗ.
ಬೇ ಬ್ಯಾಡ ತಗೋ, ಸಂಜೆ ಮುಂದೆ ತಿಂತಾನೆ, ನಾಳೆ ಕುಂದಿರ್ತಾನೆ ಕೊಡು.
ನಿಮ್ದು ತಿಂದಾರ ಹೇಳಿ ನಾಟಕ ಮಾಡ್ತಾರೆ, ಹೋಗ್ರಿ ಏನಾರ ಮಾಡ್ಕೊಂಡು. ಅಲ್ಲ ಇಲ್ಲೇ ಅಡುಗೆ ಮನೆ ಕುಂತ್ಕೊಂಡು ತಿನ್ರಿ ಒಂದು ಎರಡು ರೊಟ್ಟಿ ಅಂದ್ರೆ ಹಂಗೆ ಅಡುಗೆ ಮನೆನ ಜಳ ಜಳ ಸ್ವಚ್ಛ ಮಾಡಿದ್ದೇನೆ, ಇಲ್ಲೇ ತಿನ್ನೋದ್ಬಿಟ್ಟು ದಿಮಾಕ್ ಮಾಡ್ತಾರೆ ಬರೀ. ಅವು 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 ಅಂತ ಬಿದ್ದು ಸಾಯ್ತಾರೆ ಅವನ ಮೇಲೆ. ಅವು ಇನ್ನೂ ಎಟ್ ಕಾಜಿದ್ಲ ಅಂದ್ರೆ ಎಟ್ ಮಾಡ್ತಿದ್ರು ಎಂಬಲ್ಲ, ಎಲ್ಲ ಇದ್ದದ್ದೆಲ್ಲ ಮಗಳಿಗೆ ತುಂಬಿಕೊಡ್ತಾರೆ. ಹಾಂ ಈ ಅಡ ಕಪ್ ಐತಿ, ನಾನು ನೋಡ್ರಿ ದಟ್ಟಗ ನಮ್ಗಿಬ್ಬರಿಗೆ ಮಾಡ್ಕೊಂಡು ಮಾಡ್ತಾನೆ ಗಪ್ಪ. ನಮ್ಮ ಅತ್ತಿಗೆ ಮೂರು ಗ್ಲಾಸ್ ತಗೋತೀನಿ, ನನ್ನ ಗಂಡ ಗಡ ದಟ್ಟ ಅಂತ ನನ್ನ ಗಡ ದಟ್ಟ ಅಂತ ಹಾಕೊಂಡು ಒಂದು ಈಟ ತೆಳಗೆ ನೀರು ಸುರುವಿ ಮ್ಯಾಲ ದಟ್ಟ ಅಂತ ಚಾ ಸುರಿ ಬಿಡ್ತಾನೆ. ಏನು ಗೊತ್ತಾಕತಿ, ಏ ಸಕ್ಕರೆ ಕಮ್ಮಿ ಆಗೈತಿ, ಚಾಪುಡಿ ಕಮ್ಮಿ ಆಗೈತೆ ಅಂತ. ಹ್ಞೂ ದಟ್ಟಗ ಹಂಗೆ ಮಾಡ್ಕೊಡ್ತಾನಕಿ. ಇನ್ನೊಮ್ಮೆ ಕೇಳ್ಬಾರ್ದಕ್ಕಿ ನಾನು ಚಾ ಬೇಕಂತೇಳಿ ಮಾಡ್ತಾನಕಿನ. ಶಿವ ರೊಟ್ಟಿಗೆ ತೇವಿ ಇಟ್ಟಿದ್ದೀನಿ, ಊರಿನ ಹಚ್ಚೇನಿ, ಹಿಟ್ಟು ಕಲಿಸಿ ಪಟ ಪಟ ರೊಟ್ಟಿ ಮಾಡ್ಬೇಕಿನ. ಇಲ್ಲೆಲ್ಲ ಡಬ್ಬೆ ಹಿಟ್ಟು ಇಟ್ಟಿದ್ನಿ, ಎಲ್ಲ ಐತಾವ ಸಿಗುವತ್ತಲ್ಲ.
ಏನು ಹುಡ್ಕಕತ್ತಿ? ಅಡ ಮಾಡ ಅಡ ಮಾಡ ಡಬ್ಬ್ಯಾಗ.
ಏನು ಹುಡುಕ್ಲ್ರಿ ಮಾವರ, ಏನೂ ಇಲ್ಲ. ಅಲ್ಲ ನೀವು ಇವತ್ತು ಸಂತೆ ಇತ್ತ ಸಂತೆಗೆ ಹೋಗಿಲ್ಲನ್ರಿ?
ಶಾಂತಿ ನಾನು ಹೆಂಡತಿ ಇಲ್ಲ, ಸಂತಿ ತಗೊಂಡು ಏನು ಮಾಡ್ದೆ? ನಾ ಅಷ್ಟು ತಿಂತವ ನಾ ಇದ್ರಾಗ ಮಾಡಿ ಮುಗಿಸು. ಏನು ಹುಡ್ಕಕತ್ತಿದ್ ಹಂಗೆ ಡಬ್ಬ್ಯಾಗ?
ಅದು ಮಾವರ ನಾನು ಜೋಳದ ಹಿಟ್ಟಿಟ್ಟಿನ್ರಿ, ಇಲ್ಲ ನೋಡ್ರಿ ಇಲ್ಲದು ಒಂದು ಈಟ್ ಐತೆ ಅಳತಿ ಮೇಲೆ ನಾ ಅಷ್ಟ ಮಾಡುವಷ್ಟು. ಅದಕ್ಕೆ ಕೇಳಕತ್ತೀನಿ, ಎಲ್ಲಿ ಹೋತು ಎಲ್ಲ ಜೋಳದ ಹಿಟ್ಟು ನಿನ್ನೆ ಡಬ್ಬಿ ತುಂಬಿಟ್ಟನಂತೆ.
ಅದನ್ನ ಅಲ್ಲಿ ಕೊನೆಗೆ ಇಟ್ಕೊಂಡೇನಿ. ಇಲ್ಲೆಲ್ಲ ತಂಪಾಗಿ ತೌಶಾಗಿ ಹಿಟ್ಟು ಬೂಸ್ರು ಬಂದಂಗೆ ಆಕೈತಿ. ಅದಕ್ಕೆ ಅಲ್ಲಿ ಕೊನ್ಯಾಗ ಬೆಚ್ಚಗೆ ಇರ್ತದಂತೆ ಅಲ್ಲೇ ಇಟ್ಟೇನಿ. ನಿಂಗೆ ಒಂದು ದಿನದ ಎಟ್ಟು ಬೇಕಲ್ಲ ಅಷ್ಟು ಕೊ ಇಟ್ಟಿದ್ದೇನೆ. ಮತ್ತು ನಾಳೆ ಒಂದು ದಿನದ ಎಟ್ಟು ಬೇಕಲ್ಲ ಅಷ್ಟು ಇಡ್ತೇನೆ.
ಇಲ್ಲದ ಇಷ್ಟ್ರಾಗ ಒಂದು ಇಪ್ಪತ್ತೈದು ರೊಟ್ಟಿ ಮಾಡ್ಬೇಕು ನೋಡು.
ಇಪ್ಪತ್ತೈದು ರೊಟ್ಟಿ ಒಂದು ಪಾವು ಇಲ್ರಿ ಅದು ಮಾವರ, ಹನ್ನೆರಡು ರೊಟ್ಟಿ ಅಕ್ಕ ನೋಡ್ರಿ.
ದಿಪ್ಪಗ ಕೊಣತಿ ಹಂಗೆ ರೊಟ್ಟಿ ಬಡಿಯೋದಲ್ಲ, ತೆಳ್ಳಗೆ ಮಿದಿಯುವಾಗಿ ಉಬ್ಬಿ ಉಬ್ಬಿಸಿ ಪುರಿ ಉಬ್ದಂಗೆ ರೊಟ್ಟಿ ಮಾಡ್ಬೇಕು. ಹಂಗ ದಿಪ್ಪಗ ಕೊಣತಿ ಹಂಗೆ ಬಡದ ಬಡಿಯಾಗತ್ತಾನ ಗಪ್ ನಾನು ಅಂತ ಇಟ್ರೆ.
ಮಾವರ ಅಲ್ರಿ, ನಮಗೆ ಅಷ್ಟ ಮೇಲೆ ಅಳತಿ ಮೇಲೆ ಬಡಿ ಅಂದ್ರೆ ಆಗುದಿಲ್ರಿ. ಇನ್ನೊಂಚೂರು ಜಾಸ್ತಿ ಕೊಟ್ರೆ ಇಪ್ಪತ್ತೈದು ಮಾಡ್ತಾನ, ಇಲ್ಲ ಅದ್ರ ಗೆಟ ಕಟ್ ಮಾಡ್ತಾನ ನೋಡ್ರಿ.
ನೋಡು, ನಮ್ಮ ಮಗ ಬಂದಾನ, ಅವ್ನ ದೋಸ್ತರು ಇಲ್ಲೇ ಇರ್ತಾರೆ, ಅವರು ಉಣ್ತಾರ ತಿಂತಾರ, ನಾ ಉಣ್ತೀನಿ. ನನ್ಗೆ ಒಂದು ಐದು ರೊಟ್ಟಿ ಬೇಕು, ನನ್ನ ಮಗ್ಗ ಒಂದು ಎರಡು ಮೂರು ರೊಟ್ಟಿ ಬೇಕು. ಮತ್ತು ಅವ್ನ್ಗೆ ಸೌತೆಕಾಯಿ ಅದು ಇದು ಹದ ಮಾಡಿ ಕೊಟ್ನಿ ಅಂದ್ರೆ ಬಿಸಿ ಒಂದು ತೆವ್ಯಾಂಗಿನ ಕೊಡ್ಬೇಕು. ಮತ್ತು ಅವ್ನು ಬುಟ್ಟಿಯಾಗ ಹೋಗ್ದದು ತಿನ್ನೋದಿಲ್ಲ ಅವ. ಆಮೇಲೆ ತೆವ್ಯಾಂಗಿನ ತೆಗ್ದಂಗೆ ಕರೀನಿ, ನಾ ಬಂದು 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 ಕೊಡ್ತಾನು. ಸೌತೆಕಾಯಿ, ಗಜ್ಜರಿ, ಮೂಲಂಗಿ ಎಲ್ಲ ತೊಳೆದಿಡು, ಹೆಂಚಿ ಗುಂಡಿಗೆ ಹೆಂಚಿ ತೊಳೆದು ನೀರಾಗ್ಬಿಡು, ಎಲ್ಲ ಅದನ್ನ ಸ್ವಚ್ಛ ಮಾಡಿ ಅವ್ನು ಕೊಡ್ತೀನಂತ. ಅಷ್ಟು ಮಾಡು. ಮತ್ತು ಶೇಂಗಾ ಚಟ್ನಿ ಐತಲ್ಲ?
ಶೇಂಗಾ ಚಟ್ನಿ ಅಲ್ಲ? ಹಾಂ ಇರ್ಬೇಕ್ರಿ.
ಹ್ಞೂ, ಶೇಂಗಾ ಚಟ್ನಿ ಕೊಡು. ಮತ್ತು ಇದನ್ನು ಹ್ಞೂ ಆತು, ಇಷ್ಟು ಮಾಡು, ಬಡ ಬಡ ರೊಟ್ಟಿ ಬಿಡಿ.
ಅಯ್ಯೋ ಶಿವನ, ಹಿಟ್ಟು ನೋಡ್ರಿ ಒಂದು ಪಾವು ಇಲ್ಲದ ಅತಿ ಮ್ಯಾಲ ತೆಗ್ದಿಟ್ಟಾರ. ಇಪ್ಪತ್ತೈದು ರೊಟ್ಟಿ ಮಾಡ್ಬೇಕಂತ ಅದ್ರಾಗ ಎಲ್ಲಿ ಅಕ್ಕ ಇಪ್ಪತ್ತೈದು ರೊಟ್ಟಿ ಅಲ್ಲ ಅಳತಿ ಮಾಡಿ ತೆಗ್ದಿಟ್ಟಾರ ನೋಡ್ರಿ. ಒಂದು ಹನ್ನೆರಡು ರೊಟ್ಟಿ ಆಗ್ಬೋದು. ಎಷ್ಟಕ್ಕ ಅಷ್ಟು ಬಡಿತೇನೆ ನನಗೇನು, ನಾನು ಕೂತ್ಕೊಂಡು ಅಡುಗೆ ಮನ್ಯಾಗ ತಿನ್ನಂಗಿಲ್ಲ. ಎಷ್ಟಕ್ಕ ಅಷ್ಟು ಮಾಡಿ ಅದು ನೋಡ್ರಿ ಮಾವ ಅಂತ ಇಡ್ತೇನೆ. ಎಷ್ಟಾರ ತಿನ್ನುವಾರು ಎಷ್ಟಾರ ಬಿಡುವಾರು, ನನಗರ ಏನಾಗಬೇಕಾಗೈತಿ. ಅಲ್ಲ ಇದ್ದದ ಹಿಟ್ಟು ನಮ್ಮ ಅತ್ತಿದ್ದಾಗ ಎಲ್ಲ ಇಲ್ಲೇ ಇತ್ತು. ನಮ್ಮ ಅತ್ತ ಹೋಗ ನಮ್ಮ ಮಾವ ಯಾವಾಗ ಇಲ್ಲೇ ಅಡುಗೆ ಮನ್ಯಾಗಿಂದ ಬಂದು ತಗೊಂಡು ಹೋಗ್ಯಾನೋ ಗೊತ್ತಿಲ್ಲ. ಅಲ್ಲ ನಾನು ನೋಡ್ತಿರ್ತೇನೆ, ಇಲ್ಲೇ ಅಡುಗೆ ಮನೆ ಎದುರಿಗೇನ ಕೂತಿರ್ತೇನೆ, ಯಾವಾಗ ತಕೊಂಡು ಹೋಗ್ಯಾನೋ ಏನೋ. ನೋಡ್ರಿ ಅಡುಗೆ ಮನೆಗೆ ಏನು ಮಸಾಲೆ ಇಲ್ಲ, ಏನಿಲ್ಲ, ಆನ್ಸಡಿಲ್ಲ, ಏನೇನು ಇಲ್ಲ ಬಿಡು. ಎಲ್ಲ ತೊಗೊಂಡೋಗ್ಯಾರ. ಬಾಂಡೆ ಜೋಡಿ ಸ್ವಲ್ಪ ಒಂದು ಸ್ವಲ್ಪ ಇಟ್ಟಾರ ನೋಡು, ಎಲ್ಲ ತೊಗೊಂಡೋಗಿ ಅಡುಗೆ ಮನೆಗೆ ಇಟ್ಟಾರ. ಹಿಂಗ್ಯಾಕೆ ಮಾಡ್ತಾರೆ ಇವರು?
ಏನು ಮಾಡಕತ್ತಿ ಲಕ್ಷ್ಮಿ?
ಅಯ್ಯ ಬಂದ್ರೆ ನೀವು ಬರೋದಾರನೇ ಕಾಯಕತ್ತೀನಿ. ಮಾವ ರೊಟ್ಟಿ ಮಾಡೋಣತ್ತಾರ, ಅದಕ್ಕೆ ರೊಟ್ಟಿ ಮಾಡ್ಬೇಕಂತ ಯೋಚನೆ ಮಾಡತ್ತೀನಿ. ನೀವು ಬಂದ್ರೆ ನೋಡ್ರಿ. ನೀರು ಕುಡಿತಾರೆ, ಚಾ ಕುಡಿತಾರೆ?
ನೀರು ಬೇಡ, ಚಾನು ಬೇಡ. ಅಲ್ಲೇ ಗಾಡ್ಯಾಗ ಬರತ್ತಿದ್ನಲ್ಲ, ಅಲ್ಲೇ ಒಂದಿಟ್ಟು ಇಳಿದು ಚಾ ಕುಡ್ದು ಬಜ್ಜಿ ತಿಂದು ಚಾ ಕುಡ್ದು ಬಂದೀನಿ. ಏನು ಬೇಡ, ರೊಟ್ಟಿ ಮಾಡತ್ತೀನ ಮಾಡಂಗಾರ. ನಮ್ಮ ತಮ್ಮ ಬಂದಾನಂತಲ, ಅಲ್ಲೇ ಕೋನ್ಯಾಗ ಹೋಗಿ ಕುಂಡಿರ್ತೇನೆ.
ರೀ ನಿಮ್ಮ ತಮ್ಮ ಗನ ಸುಖನ ಅನಿಸ್ತಾನೆ ರೀ. ನಾನು ಮಾತಾಡ್ಸಕ್ಕೆ ಹೋದ್ನಿ, ಈಗ ಬಂದ್ರೆ ಆರಾಮದಾರ ಹ್ಞೂ ಅಂತಂದ್ರು. ಮತ್ತು ದೋಸ್ತ್ಗಳನ್ನ ಕರ್ಕೊಂಡು ರೂಮ್ನಾಗ ಹರಟಿ ಹೊಡಿಯಾಕತ್ತಾರ. ಉಪ್ಪಿಟ್ಟು ಅವ್ರಿಗಷ್ಟ ಮಾಡೋದ್ರ ಮಾವ, ಅವ್ರಿಗಷ್ಟ ಮಾಡಿದ್ದೀನಿ. ಹಿಂದಾಗಡೆ ದೋಸ್ತ್ಗಳು ಬಂದಾರ, ನನಗೂ ಒಟ್ಟನ್ನತ್ತಾರ. ನಾ ಮಾವ ಕಟ್ ಮಾಡಿದ್ನಿ, ಮತ್ತೆ ಅದನ್ನ ಕೊಟ್ಬಿಟ್ನಿ. ಅದಕ್ಕೆ ಮತ್ತೆ ಉಪ್ಪಿಟ್ಟು ಹಾಕಿ ಕೊಟ್ನಿ. ಒಂಥರ ಮಾತಾಡ್ತಾರೆ ರೀ ಅವ್ರ ದೋಸ್ತ್ಗಳು ಎಲ್ಲ ಸೇರಿ. ಅಲ್ಲ ನಾ ಇನ್ನಟ್ ಬೇಕ್ರಿ ಸಾಕ್ರಿ ಅಂತ ಕೇಳಕ್ಕೆ ಹೋದ ಕೂಡಲೇ ದೋಸ್ತಿಗೆ ಹೇಳ್ತಾರೆ, ನನಗೆ ಹೇಳೋದಿಲ್ಲ. ಯಾಕೆ ಹಂಗೆ ಮಾಡ್ತಾರ್ರಿ? ಅಲ್ಲ ನಾವೇನ್ರ ತಪ್ಪು ಮಾಡಿದೇವನ್ರಿ ನಮ್ಮ ಜೊತೆ ಮಾತಾಡ್ದಂಗೆ?
ಹಾಗೇನಿಲ್ಲ, ಅವ್ನ ಮೊದಲಿಂದ ಸ್ವಭಾವ ಹಂಗೈತಿ. ನಾವು ಕೂಡಿ ಹುಟ್ಟಿ ಬೆಳೆದು ಆಡಿ ಅಷ್ಟೆಲ್ಲ ಮಾಡಿದೇವೆಲ್ಲ, ನಮ್ಮ ಜೊತೆನೇ ಮಾತಾಡ್ತಿಲ್ಲ ಅವ. ಅವನ ಸ್ವಭಾವ ಹಂಗೈತಿ.
ನಮಸ್ಕಾರ ರೀ. ಇವತ್ತು ಭಾಳ ಜ್ವರ ಬಂದಾವ ನಂಗೆ, ಹೇಳಕ್ಕೂ ಆಗತ್ತಿರ್ಲಿಲ್ಲ. ಫುಲ್ಲು ನೆಗಡಿ ಜ್ವರ, ತಲೆನೋವು ತಣ್ಣ ತಣ್ಣ ಹತ್ತದು ಆಗು ಹಂಗೆ ಆಗತ್ತಿತ್ತು. ರಗ್ ಮುಸುಕು ಹಾಕೊಂಡಾಗ ಮಕ್ಕೊಂಡಾಗಿ ಒಂದು ಗಂಟೆಗೆ ಎದ್ದು ಒಂದು ವಿಡಿಯೋ ಮಾಡಿಟ್ಟಿದ್ದನ್ನು ಅಪ್ಲೋಡ್ ಮಾಡೋಷ್ಟು ಇದಿರಲಿಲ್ಲ ನಂಗೆ, ಅಷ್ಟು ಜ್ವರ ಬಂದಿತ್ತು.
ಹಾಗಾಗಿ ಅದನ್ನು ತೊಗೊಂಡಾದ್ಮೇಲೆ ಮತ್ತು ಆರಾಮಾಗಿ ಗುಳ್ಗಿ ಹತ್ತಿ ಆರಾಮಾತಲ್ಲ, ಅವಾಗ ಹೋಗಿ ಸ್ವಲ್ಪ ಕಾಯಿಪಲ್ಯ ತೊಗೊಂಬನ್ನಿ ಇವತ್ತು ಸಂತಿ ಶನಿವಾರದ. ಅದು ಮಾಡ್ಕೊಂಡು ಬಂದು ಈಗ ವಿಡಿಯೋ ಮಾಡಕ್ಕೆ ಕುಂತೇನೆ ನೋಡ್ರಿ. ಒಂಚೂರು ಅನ್ನ ಉಂಡೆ, ಅನ್ನ ಹೆಸರು ಕಾಳು ಸಾರು ಮಾಡಿಬಿಟ್ಟಿದ್ನಿ ನಾನು. ಜ್ವರ ಬಂದರೂ ನಾನೇ ಮಾಡಬೇಕು, ಸಹಾಯಕತ್ರು ನಾನೇ ಮಾಡ್ಬೇಕಲ್ಲ, <laughs> ಏನು ಮಾಡೋದು, ಬೇರೆ ಯಾರಿಲ್ಲ. ಹಂಗಾಗಿ ವಿಡಿಯೋ ಮಾಡೋಕೆ ಸ್ವಲ್ಪ ಲೇಟ್ ಆಯ್ತು ರೀ. ಬರ್ರಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅಲ್ಲಿ ಖಂಡಾಪಟ್ಟಿ ರೊಟ್ಟಿ ಮಾಡೋಣತ್ತಾರ್ರಿ. ಒಂದು ಪಾವಿಟರ್ ಕ ನಿನ್ನೆರ ಡಬ್ಬಿ ತುಂಬಿತ್ರಿ ಅದ. ನಾನು ನೋಡಿದೆ ಮೊನ್ನೆ ಅತ್ತಿ ಹೋಗುವಾಗ ನಾಳೆ ಹೊಕ್ಕ ಅಂದ್ರೆ ಇನ್ನು ಬೀಸಿಟ್ಟಿದ್ಲು ನೋಡಿರಿ. ಈಗ ಒಂದು ಪಾವಿಟ್ಟು ಎಲ್ಲ ಕೊನೆಗೆ ಇಟ್ಕೊಂಡಾರ ಮಾವರು. ನೋಡ್ರಿ ಬಾಂಡೆನ ತೆಗೆದಿಟ್ಕೊಂಡಾರ. ಮಸಾಲೆ ಯಾವ ಯಾವ ಏನೂ ಇಲ್ರಿ. ಪಲ್ಯ ಚಲೋ ತುಂಬಿಗೆ ಮಾಡಂದ್ರೆ ಎಲ್ಲಿಂದ ಮಾಡ್ಬೇಕ್ರಿ ಮಸಾಲೆ? ಈ ಒಗ್ಗರಣೆ ಡಬ್ಬಿ ಐತ್ರಿ ನಮ್ದು, ಎಲ್ಲ ಹಾಕೋದು ಎಲ್ಲ ತೆಗೆದಿಟ್ಟಾರ್ರಿ. ಏನು ಮಾಡೋದು ಹೇಳ್ರಿ.
ಹ್ಞೂ ನೀನು ಹೊಸಬ್ಳದಿಯಲ್ಲ, ಕೈ ದೊಡ್ಡದಿರ್ತತಿ, ಎಲ್ಲ ಬಡ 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 ಹಾಕ್ತಿ. ಅದಕ್ಕೆ ಅವ್ರು ಅಳತಿ ಮ್ಯಾಲ ಮಾಡ್ತಿರ್ತಾರೆ ಹಳಿಬ್ರ, ಅದಕ್ಕೆ ಇಟ್ಟಿರ್ತಾರೆ. ಅದನ್ನ ನೋಡಿ ಒಗಾತಿಂದ ಅಷ್ಟು ಮಾಡು ಏನು.
ಅಯ್ಯಯ್ಯ, ನಿಮ್ದೇನು ದೊಡ್ಡದಾತು ಬಿಡ್ರಿ, ಅಷ್ಟು ಮಾಡಿ ಇಷ್ಟು ಮಾಡೋ ನೀವು ನಿಮ್ಮಪ್ಪ ನಂಗೆ ಹೇಳಕತ್ತಾರಿ. ಅಲ್ರಿ ನೋಡಿ ಬರ್ಲಿ, ಹಿಟ್ಟು ಅಳತಿ ಮೇಲೆ ಇಟ್ಟಾನ್ರಿ.
ಆತು ಮಾಡ ಮಾರಾಯ್ತಿ, ಎಷ್ಟಕ್ಕ ಅಷ್ಟು ಮಾಡು ಸುಮ್ಮನೆ ನಂದರ ತಲೆ ಯಾಕೆ ಕೆಡಿಸ್ತಿ? ವ್ಯಾಸೋತ್ ಬಂದು ನೀ ಒಂದಿಟ್ಟು ಹೆಂಡತಿ ಮುಖ ನೋಡ್ಕೊಸ್ ಹೋಗಿ ಕುಂತ್ರ ಆತಂದ್ರೆ ನೀ ನೋಡ್ರಿ ಇಲ್ದೇ ಇಲ್ದಾಕಿ ಯಾಕಾರ ಬನ್ನಿ ಇಲ್ಲ ಅಂತ ಅನಿಸ್ತತೆ. ಹಂಗೆ ಮಾಡ್ತೀನಿ ನೋಡು ವಟ ವಟ. ಏನು ಮಾಡೋದಿನ್ನ ಅವ್ರ ಸ್ವಭಾವ ಹಂಗೈತೆ ನೋಡು, ಹೆಂಗೆ ಇರ್ತೈತೆ ಹಂಗೆ ಹೊಂದ್ಕೊಂಡು ಹೋಗ್ಬೇಕು ಅಷ್ಟೇ. ದಿನ ಪರಿ ಅಂತ ಜಗಳ ಮಾಡೋಕ್ಕಾಕತ್ತೆ ನಾನು?
ಆತ್ ಬಿಡ್ರಿ, ಎಷ್ಟು ಇರ್ತಾವ ಅಷ್ಟು ಮಾಡಿಡ್ತೇನೆ.
ಅಷ್ಟು ಮಾಡು.
ಅಯ್ಯೋ ನನ್ನ ಗಂಡರ ಹ್ಞೂ ಏನು ಕೇಳೋದಿಲ್ಲ, ಏನು ಹೇಳೋದಿಲ್ಲ.
ಅಲ್ಲೇಪ್ಪ, ಅಲ್ಲ ಹಿಟ್ಟು ಪಟ್ಟು ಯಾಕೆ ತೆಗೆದಿಟ್ಕೊಂಡು? ಆಕೇನು ಅಡುಗೆ ಮನೆ ಮಾಡ್ತಿರ್ಕಿಲ್ಲ ನೋಡ್ರೆ, ಇಷ್ಟು ರೊಟ್ಟಿ ಮಾಡಂತ ಇದೆ ಅಂತ ನೋಡ್ರೆ ಒಂದೇ ಒಂದೇ ಪಾವು ಹಿಟ್ಟಿಟ್ಟಿ ಅಂತ. ಅಷ್ಟು ಹಿಟ್ಟಿನಾಗ ಅವ್ರು ಓದಿ ಎಷ್ಟು ತೆಳಗೆ ಬಿಡ್ರು ಹನ್ನೆರಡು ರೊಟ್ಟಿ ಮಾಡಿರ್ತಾರಂತ. ಅಲ್ಲ ಅಷ್ಟ್ಯಾಕೆ ಮಾಡಿದಿ? ಕಲ್ಸಿಕೊಂಡ್ರು ಬರ್ಗುಡ್ದ ಚಾಡ ಹೇಳಿ ಅನ್ನ ಈಗ ಇಂಥ ಚಾಡ ಹೇಳೋದಕ್ಕಿಂತ ನಮ್ಮ ಮನೆ ಹಾಳಾಗೋದು. ಅಲ್ಲ ಇದ್ದದ್ದು ಬಡ ಬಡ ಕೇಡು ಮಾಡಿ ಒಗಿತಾರೆ. ಹಿಟ್ಟು ಪಾಟು ಎಲ್ಲ ಚೆಲ್ಲಿ ಮನೆ ತುಂಬ ಮಾಡ್ತಾರೆ. ಅದ ಅಟ್ಟ ಹಿಟ್ಟು ಇತ್ತಂದ್ರೆ ಅಳತಿ ಮೇಲೆ ಅಯ್ಯಪ್ಪ ಹಿಟ್ಟು ಇಟ್ಟೈತಿ ನಮ್ಮ ಮಾವ ನೋಡ್ರಿ ಇಷ್ಟು ಮಾಡಂದಾರ ಅಂತೇಳಿ ಅಳತಿ ಮೇಲೆ ಮಾಡ್ತಾ ಅಂತ ಇಟ್ಟಿದ್ದೆ ನಾನು. ನಿಮ್ಮ ಅವ್ವ ಇದ್ದಾಗಾರ ಒಗಾತಿ ಭಾಳ ಇರ್ತೀವಿ ನಿಮ್ಮ ಅವ್ವ ಎಲ್ಲ ಎಲ್ಲಿ ಬೀಳಿ ಮಾಡಲಿ ತೆಗೆದಿಟ್ಟು ಎಲ್ಲ ಮಾಡಿ ಒಗಾತಿ ಮಾಡಿ ಇಡ್ತಿದ್ಲು. ಈಗ ಇವೆಲ್ಲ ಸಣ್ಣ ಅಕ್ಕವು ದಡ ಬಡ ಚಲಿ ಮಾಡಿ ಎಲ್ಲ ಕೇಡ್ ಮಾಡಿದ್ವು ಅಂದ್ರೆ ಬರ್ತೈತೆ ನಮ್ಮ ಮತ್ತೆ ಹಿಟ್ಟು ಜ್ವಾಳ ಕಂಡಪಟ್ಟಿ ತುಟ್ಟಿದಪ್ಪ ಮಾರಯ್ಯ.
ಹೌದಲ್ಲ, ಅಪ್ಪ ಹೇಳೋದು ಕರೆನ ಐತಿ. ಮತ್ತೆ ಇದ್ದದನ್ನ ಎಲ್ಲ ಕೇರ್ ಮಾಡ್ಕೊಂಡುದನ್ನ ಮತ್ತು ನಿನಗೆ ನೀನು ಎಂದು ತಿಳ್ಕೊತೀವೇನೋ ಮುದುಕಾಧಿಕಾರ ಏನು ಬುದ್ಧಿಲ್ಲ ಬುಕ್ಕಾಲಿಲ್ಲ.
ಹ್ಞೂ ಆಯ್ತು ಬಿಡಪ್ಪ, ಏನಾರ ಮಾಡ್ಕೊಂತ ಹೋಗು. ಅಲ್ಲೋ ನೋಡು, ಅವನ್ನ ಅಪ್ಪನ ಬಡದು ಹೊರಗೆ ಹಾಕಿದ.
ನೀವು ಮಾಡೋ ರಾಡಿಗೆ ಮತ್ತು ನಿನ್ನ ಹೆಂಡ್ತಿನ ಮನ್ಯಾಗ ಇಟ್ಕೊಂಡು ಕುಂಡಿರ್ತಾರ ಅನ್ನತಿ ಅಂತ ಮತ್ತು ಎರಡು ದಿನ ಇಟ್ಕೊಂಡು ಕುಂಡಿರ್ತಿ ಕುಂಡ್ರು.
ಅಲ್ಲ ಹೊಲ್ದಾಗ ಮಾಡಿ ಮಟ್ಟಿಗೆ ಗೊತ್ತಿಲ್ಲ, ಸುಳ ಎದಕ್ಕೆ ಹೋಗೋದು? ಈಗಿನ ಕಾಲದಾಗ ಗಂಡ್ಮಕ್ಳು ಸರಿ ಇಲ್ಲ ಏನಿಲ್ಲ. ಏನು ಇರ್ವಾತು ಮನ್ಯಾಗ ಇರ್ವಾಳಕ್ಕೆ.
ಹ್ಞೂ ಮನ್ಯಾಗ ಇಟ್ಕೊಂಡು ಕುಂಡ್ರು, ನಾಳೆ ಎಲ್ಲಾರು ಕುಡ್ಕೊಂಡು ತಿನ್ನಾಕತ್ತ ನಂಗೆ ಗೊತ್ತಾಕತಿ. ಹಚ್ಚ ಹಚ್ಚ ಸೆಗಣ ಬಳ್ಯಾಕ ಎಲ್ಲ ಮಾಡಕ್ಕೆ ಹಚ್ಚ, ಅವು ನೀನು ಹಚ್ಚಕ್ಕೆ ಹೋಗ್ಬೇಡ. ಅವು ಇಷ್ಟು ದಿನ ಮಾಡಿ ರಗಡ ಐತಿ, ಇನ್ನು ಮುಂದಾದರೂ ಎಲ್ಲ ಈಕೆ ಮಾಡಲಿ. ಎಲ್ಲ ಅವಾಗ ಹಚ್ಚಿ ಸಾಯನ ಹಾಕ್ಯಾನ ಸಾಯನವನ ಅವಾಗ
ಏ ಇಲ್ಲಪ್ಪ, ಎಲ್ಲ ಈಕೆ ಮಾಡ್ತಾಳೆ.
ಹ್ಞೂ ಸಗಣ ಬಳ್ಯಾಕ ಎಮ್ಮೆ ಹಿಂಡಾಕ ಎಲ್ಲ ಕಲಸಕಿ ಎಮ್ಮೆನೂ ಹಿಂಡ್ಲಿ ಎಲ್ಲ ಮಾಡಲಿ, ಸಗಣ ಬಳೀಲಿ, ಹೋದ್ ಕೆರೆಗೆ ಹೋಗೋದು ಬಾನು. ಹಂಗೆ ಮತ್ತು ಗಿರ್ನಿಗೆ ಪರ್ನಿಗೆಲ್ಲ ನೀ ಆಕಿಗೆ ಕಳ್ಸು. ಅವ್ವನ ಹೋದ್ಲಂದ್ರೆ ಅವ್ವ ವಯಸ್ಸಾಗೈತಿ, ಆಕಿನ ಕಳ್ಸೋಕೆ ಚಂದ ಅನ್ನಿಸ್ತತನ.
ಹ್ಞೂ ಆಯಿತು ಅಪ್ಪ, ನಂಗೊಂದು ಎರಡು ಸಾವಿರ ರೂಪಾಯಿ ಬೇಕಾಗಿತ್ತಲ್ಲ.
ಇಲ್ಲಿ ಹಿತ್ಲಾಗ ರೊಕ್ಕದ ಗಿಡ ಹಚ್ಚಿಲ್ಲ ನಾ, ಕೇಳಿ ಕೇಳ್ದಾಗ ಕೇಳಿ ಕೇಳ್ದಾಗ ಕೊಡಾಕ. ತಡದ ಚಂದಂಗೆ ಮಾಡಾಕಲ್ಕೋ ಕುಡಿಯೋದು ಬಿಟ್ಟು.